ವೀಕ್ಷಕರೇ, ಮೊನ್ನೆಯಷ್ಟೇ ಬಿಗ್ ಬಾಸ್ ಕನ್ನಡ ಹನ್ನೊಂದು ಬಗ್ಗೆ ನಿಮಗೊಂದು ಅಪ್ಡೇಟ್ ಕೊಟ್ಟಿದ್ದೆ. ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರಬಹುದು, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಸಂಭಾವ್ಯ ಪಟ್ಟಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಈಗ ಇನ್ನೊಂದು ಪಟ್ಟಿಯನ್ನ ನಾನು ಹೊರತಂದಿದ್ದೇನೆ. ಈ ಪಟ್ಟಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ವೈರಲ್ ಆಗಿದೆ. ಪಟ್ಟಿಯಲ್ಲಿರುವ ಹೆಸರುಗಳನ್ನ ಕೇಳಿದ್ರೆ ನಿಮಗೆ ಗ್ಯಾರಂಟಿ ಆಶ್ಚರ್ಯ ಆಗುತ್ತೆ. ಹೌದು, ಮೊದಲನೇದಾಗಿ ಜೂನಿಯರ್ ದರ್ಶನ್. ಬಿಗ್ ಬಾಸ್ ಮನೆಯೊಳಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನೋಡಬೇಕು ಅಂತ ಯಾರೆಲ್ಲ ಆಸೆ ಪಟ್ಟಿದ್ರೋ ಗೊತ್ತಿಲ್ಲ, ಆದ್ರೆ ದರ್ಶನ್ ಬದಲಾಗಿ ಜೂನಿಯರ್ ದರ್ಶನ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಈ ಹಿಂದೆ ರಿಯಾಲಿಟಿ ಶೋ ಒಂದರಲ್ಲಿ ಅವಿನಾಶ್ ಕಾಣಿಸಿಕೊಂಡಿದ್ರು. ಸ್ವಲ್ಪ ದರ್ಶನ್ ತರಹ ಕಾಣ್ತಾರೆ, ಮಾತಾಡ್ತಾರೆ, ಬಾಡಿ ಲ್ಯಾಂಗ್ವೇಜ್ ಇದೆ ಅಂತ ಅವರನ್ನ ಜೂನಿಯರ್ ದರ್ಶನ್ ಅಂತ ಕರೆಯಲಾಗಿತ್ತು. ಈಗ ಅದೇ ಅವಿನಾಶ್ ಬಿಗ್ ಬಾಸ್ ಕದ ತಟ್ಟುವ ಎಲ್ಲಾ ಚಾನ್ಸಸ್ ಇದೆ. ಚೈತ್ರ ಕುಂದಾಪುರ ಮತ್ತೊಂದು ಅಚ್ಚರಿಯ ಹೆಸರು ಚೈತ್ರ ಕುಂದಾಪುರ. ಹಿಂದೂ ಸಂಘಟನೆಯ ಕಾರ್ಯಕರ್ತೆ ಚೈತ್ರ ಕುಂದಾಪುರ ಬಿಜೆಪಿ ಟಿಕೆಟ್ ವಂಚನೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ರು. ಜಾಮೀನಿನ ಮೇಲೆ ಹೊರಬಂದಿರೋ ಚೈತ್ರ ಕುಂದಾಪುರ ಬಿಗ್ ಬಾಸ್ ಮನೆಗೆ ಹೋಗಬಹುದಾ? ಆದ್ರೆ ವೈರಲ್ ಆಗಿರುವ ಹೊಸ ಲಿಸ್ಟ್ನಲ್ಲಿ ಇವರ ಹೆಸರಂತೂ ಇದೆ. ಕೆಜಿಎಫ್ ಬಾಬು ಇನ್ನು ಇಂಟ್ರೆಸ್ಟಿಂಗ್ ಅಂದ್ರೆ ಉದ್ಯಮಿ ಕಮ್ ರಾಜಕಾರಣಿ ಕೆಜಿಎಫ್ ಬಾಬು ಅವರ ಹೆಸರು ಬಿಗ್ ಬಾಸ್ ಸಂಭಾವ್ಯ ಪಟ್ಟಿಯಲ್ಲಿದೆ. ಶ್ರೀಮಂತ ಉದ್ಯಮಿ ಕೆಜಿಎಫ್ ಬಾಬು ಅವರನ್ನ ಬಿಗ್ ಬಾಸ್ ತಂಡ ನಿಜಕ್ಕೂ ಸಂಪರ್ಕ ಮಾಡಿದ್ಯಾ ಅನ್ನೋದೇ ಸದ್ಯದ ಪ್ರಶ್ನೆ. ಪವಿ ಪಡುಕೋಣೆ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸಿರುವ ಬೆಡಗಿ ಪವಿ ಪಡುಕೋಣೆ ಫಿಟ್ನೆಸ್ ಮಾಡಲಾಗಿರುವ ಇವರ ನ್ಯಾಚುರಲ್ ಒಲಿಂಪಿಯಾ ಬಿಕಿನಿ ಚಾಂಪಿಯನ್ಶಿಪ್ನಲ್ಲಿ ಟಾಪ್ ಫೈವ್ ಹಂತ ತಲುಪಿದ್ರು. ಐಎನ್ಬಿಎ ಮಿಸ್ ಏಷ್ಯಾ ಆಗಿರುವ ಸಾಧಕಿ ಪವಿ ಪಡುಕೋಣೆ ಬಿಗ್ ಬಾಸ್ ಮನೆಯೊಳಗೆ ಬಲಗಾಲಿಟ್ಟು ಬರ್ತಾರಾ ನೋಡಬೇಕು. ಇನ್ನು ಅನುಷಾ ರೈ, ಖಡಕ್, ಕರ್ಷಣ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿರುವ ಯುವ ನಟಿ ಅನುಷಾ ರೈ ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದಲ್ಲಿ ಸ್ಪರ್ಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಕರಣ್ ಕೆಆರ್ ಅಮೃತಧಾರೆ ಸೀರಿಯಲ್ನಲ್ಲಿ ಪಾರ್ಥ ಪಾತ್ರದಲ್ಲಿ ನಟಿಸುತ್ತಿರುವ ಕರಣ್ ಕೆಆರ್ ಸಕಲೇಶ್ಪುರ ಮೂಲದ ಕರಣ್ಗೆ ಬಿಗ್ ಬಾಸ್ ಕಡೆಯಿಂದ ಬುಲಾವ್ ಬಂದಿದೆಯಂತೆ. ಇವರೆಲ್ಲ ಬಿಗ್ ಬಾಸ್ ಮನೆಗೆ ಬರ್ತಾರೋ ಇಲ್ವೋ ಅಂತ ಗೊತ್ತಾಗೋದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದೇ. ಯಾಕಂದ್ರೆ ಬಿಗ್ ಬಾಸ್ ಕನ್ನಡ ಹನ್ನೊಂದು ಲಾಂಚ್ ಅವತ್ತೇ ಆಗ್ತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.